ಬೆಳಗಿನ ಸೂರ್ಯನ ಬೆಳಕು ವೇಮುಲಪಾಡು ಗ್ರಾಮವನ್ನು ಬೆಚ್ಚಗೆ ಮಾಡಲಿಲ್ಲ. ಅಲ್ಲಿ ದುಃಖ ಮತ್ತು ಭಯವು ಗ್ರಾಮದ ಮೇಲೆ ಎರಡನೇ ಚರ್ಮದಂತೆ ಅಂಟಿಕೊಂಡಿತ್ತು. ಗೋಪಾಲನ ಮರಣದ ನಂತರ ರೆಡ್ಡಿ ಗಾರು ಅವರ ಹತ್ಯೆ ಕೆಂಪು ಮಣ್ಣಿನ ದಾರಿಗಳಲ್ಲಿ ಭಯದ ಅಲೆಗಳನ್ನು ಎಬ್ಬಿಸಿತು. ರವಿ ಎಂದು ಕೆತ್ತಲಾದ ಲಾಕೆಟ್ನ್ನು ಸತ್ತವನ ಕೈಯಲ್ಲಿ ಕಂಡ ದೃಶ್ಯ ರವಿ ಕುಮಾರನನ್ನು ಕಾಡಿತು. ಅದರ ಒಡನಾಟವು ಅವನ ಆತ್ಮವನ್ನು ಕೊರೆಯಿತು. ಇದು ಬೆದರಿಕೆಯೇ, ಎಚ್ಚರಿಕೆಯೇ, ಅಥವಾ ಇನ್ನೂ ಗಾಢವಾದ ಏನೋ? ಗ್ರಾಮದ ಚೌಕವು ಶೋಕಾಚರಣೆ ಮಾಡುವವರಿಂದ ಮತ್ತು ಕುತೂಹಲದಿಂದ ಕಾಣುವವರಿಂದ ತುಂಬಿತ್ತು. ಇನ್ಸ್ಪೆಕ್ಟರ್ ರಾವ್ ಮತ್ತು ಅವರ ತಂಡ ಬಾವಿಯ ಸಮೀಪದ ಘಟನಾ ಸ್ಥಳವನ್ನು ಪರಿಶೀಲಿಸುತ್ತಿದ್ದರು. ಲಾಕೆಟ್ನ್ನು ಸಾಕ್ಷ್ಯವಾಗಿ ಸಂಗ್ರಹಿಸಲಾಗಿತ್ತು. ಆದರೆ ರವಿ ಅದರ ಪ್ರತಿಯೊಂದು ವಿವರವನ್ನೂ ಗಮನಿಸಿದ್ದ. ಬೆಳ್ಳಿಯ ಮಾಸಲಾದ ಅಂಜಲಿ ಇ ಎಂದು ಕೆತ್ತಲಾದ ಲಾಕೆಟ್ಗೆ ಸಮಾನವಾಗಿತ್ತು. ಅದನ್ನು ಅವನು ಸಮಾಧಿಯಲ್ಲಿ ಕಂಡಿದ್ದ. ಲಕ್ಷ್ಮಿಗೆ ಈ ಹೊಸ ಲಾಕೆಟ್ನ ಬಗ್ಗೆ ತಿಳಿಸಿರಲಿಲ್ಲ. ತನ್ನ ತಂದೆಯ ಮರಣದ ಸುದ್ದಿಯನ್ನು ಅಥವಾ ಅವಳ ಜವಳಿ ಸಹೋದರಿಯೊಂದಿಗಿನ ಭಯಾನಕ ಸಂಬಂಧವನ್ನು ಹೇಗೆ ಹೇಳಬೇಕೆಂದು ತಿಳಿಯದೆ. ರವಿ ಗುಂಪಿನ ತುದಿಯಲ್ಲಿ ನಿಂತಿದ್ದ. ಅವನ ತಾಯಿ ಸರಸ್ವತಿ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದಿದ್ದಳು. ಇದು ಸಾಮಾನ್ಯ ಕೊಲೆಯಲ್ಲ ಎಂದು ಅವಳು ಕಿವಿಚಿತ್ತಳು. ಅವಳ ಕಣ್ಣುಗಳು ಆತಂಕದಿಂದ ಓಡಾಡುತ್ತಿದ್ದವು. ಹಾವು ಮತ್ತು ಚೂರಿ. ಇದು ಹಳೆಯ ಕಾಲದ ಗುರುತು. ಗ್ರಾಮದ ಹಿರಿಯರು ತಮ್ಮ ಒಡಂಬಡಿಕೆಯನ್ನು ಮುದ್ರೆಯಿಡಲು ಇದನ್ನು ಬಳಸಿದ್ದರು. ಯಾವ ಒಡಂಬಡಿಕೆ ಅಮ್ಮ? ರವಿ ಕಡಿಮೆ ಧ್ವನಿಯಲ್ಲಿ ಕೇಳಿದ. ಅವಳು ತಡವರಿಸಿದಳು. ನಂತರ ಹೇಳಿದಳು, ರಕ್ತದೊಂದಿಗೆ ಹೂಳಲಾದ ರಹಸ್ಯ. ಗೋಪಾಲ್ ಒಮ್ಮೆ ಇದರ ಬಗ್ಗೆ ಸುಳಿವು ನೀಡಿದ್ದ. ಗುಂಪುಗಳ ಯುದ್ಧವನ್ನು ಕೊನೆಗೊಳಿಸಲು ಅಡಗಿಸಲಾದ ನಿಧಿ. ಆದರೆ ಅದು ಶಾಪದೊಂದಿಗೆ ಬಂದಿತು. ಅದನ್ನು ಹುಡುಕುವವರು ಸಾಯುತ್ತಾರೆ. ರವಿಯ ಯೋಚನೆಗಳು ಸಮಾಧಿಯತ್ತ, ಲಾಕೆಟ್ಗೆ, ಮುಸುಕುಗೊಂಗುರದ ವ್ಯಕ್ತಿಗೆ ತಿರುಗಿದವು. ಅವನು ಏನಾದರೂ ಪುರಾತನವಾದ, ಮಾರಕವಾದ ಒಂದಕ್ಕೆ ಎಡವಿ ಬೀಳುತ್ತಿದ್ದಾನೆಯೇ? ಮಧ್ಯಾಹ್ನದ ವೇಳೆಗೆ ರವಿ ಲಕ್ಷ್ಮಿಯನ್ನು ಹುಡುಕಲು ತೆರಳಿದ. ಅವಳು ತನ್ನ ತಂದೆಯ ಮರಣದ ಸುದ್ದಿಯನ್ನು ಕೇಳಿ ಪುಲಿವೆಂಡುಲಕ್ಕೆ ಮರಳಿದ್ದಳು. ಅವನು ಅವಳನ್ನು ಅವಳ ಕುಟುಂಬದ ಮನೆಯಲ್ಲಿ ಕಂಡ, ಮಲ್ಲಿಗೆಯ ಬಳ್ಳಿಗಳಿಂದ ಸುತ್ತುವರೆದ ಒಂದು ಸಾಧಾರಣ ಇಟ್ಟಿಗೆಯ ಮನೆ. ಅವಳ ಕಣ್ಣುಗಳು ಕಂಬನಿಯಿಂದ ಕೆಂಪಗಿದ್ದವು. ಅವಳ ತಾಯಿ ಮೂಲೆಯಲ್ಲಿ ಮೆಲ್ಲಗೆ ಅಳುತ್ತಿದ್ದಳು. ರವಿ ಲಕ್ಷ್ಮಿ ಕಿವಿಚಿತ್ತಳು. ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದ. ಇದೇಕೆ ಆಗುತ್ತಿದೆ? ಮೊದಲು ಅಂಜಲಿ, ಈಗ ಅಪ್ಪ. ಅವನು ಅವಳನ್ನು ತಬ್ಬಿಕೊಂಡ. ಅವನ ಹೃದಯ ನೋವಿನಿಂದ ಕೂಡಿತ್ತು. ನನಗೆ ಗೊತ್ತಿಲ್ಲ, ಆದರೆ ನಿನ್ನನ್ನು ರಕ್ಷಿಸುತ್ತೇನೆ. ನಾನು ಪ್ರಮಾಣ ಮಾಡುತ್ತೇನೆ. ತನ್ನ ಹೆಸರಿನ ಲಾಕೆಟ್ನ ಬಗ್ಗೆ ಅವನು ಇನ್ನೂ ಹೇಳಲಿಲ್ಲ. ಅವರು ಮಾತನಾಡುತ್ತಿದ್ದಾಗ ಕಿಟಕಿಯ ಹೊರಗೆ ಒಂದು ನೆರಳು ಚಲಿಸಿತು. ಕಪ್ಪು ಶಾಲಿನ ಕ್ಷಣಿಕ ನೋಟ. ರವಿಯ ನಾಡಿಮಿಡಿತ ತೀವ್ರವಾಯಿತು. ಇಲ್ಲೇ ಇರು ಎಂದು ಲಕ್ಷ್ಮಿಗೆ ಹೇಳಿ ಒಂದು ಕೋಲನ್ನು ತೆಗೆದುಕೊಂಡು ಹೊರಗೆ ಹೋದ. ಮನೆಯ ಆವರಣ ಖಾಲಿಯಾಗಿತ್ತು. ಆದರೆ ಕಾಲ್ಬೆರಳ ಗುರುತುಗಳು ಒಣಗಿದ ಹುಲ್ಲಿನಲ್ಲಿ ಕಾಣೆಯಾದವು. ಮನೆಯೊಳಗೆ ಮರಳಿದಾಗ ಲಕ್ಷ್ಮಿಯ ತಾಯಿ ರಾಧಾ ಕಂಪಿಸುವ ಧ್ವನಿಯಲ್ಲಿ ಮಾತನಾಡಿದಳು. ಇದು ಕೇವಲ ಗುಂಪುಗಳ ಬಗ್ಗೆ ಅಲ್ಲ, ಅಂಜಲಿಯ ಮರಣ. ಅದು ಅಪಘಾತವಾಗಿರಲಿಲ್ಲ. ಅವಳು ನದಿಯ ಭೂಮಿಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳುತ್ತಿದ್ದಳು, ತನ್ನ ತಂದೆ ಚರ್ಚಿಸದ ಏನನ್ನೋ. ಅವಳು ಸತ್ತ ದಿನ ಒಂದು ದ್ರೋಹದ ಪುರಾವೆಯನ್ನು ಕಂಡಿದ್ದೇನೆ ಎಂದು ಹೇಳಿದ್ದಳು. ರವಿಯ ಮನಸ್ಸು ಚುರುಕಾಗಿ ಕೆಲಸ ಮಾಡಿತು. ಯಾವ ಪುರಾವೆ?
ರಾಧಾ ತಲೆಯಾಡಿಸಿದಳು. ಅವಳು ಎಂದಿಗೂ ಹೇಳಲಿಲ್ಲ, ಆದರೆ ಅವಳು ಭಯಭೀತಳಾಗಿದ್ದಳು, ಏನೋ ಅಪಾಯಕಾರಿ ರಹಸ್ಯವನ್ನು ಕಂಡುಕೊಂಡಂತೆ. ಆ ಸಂಜೆ ವೇಮುಲಪಾಡಿಗೆ ಮರಳಿ ರವಿ ಸೂರ್ಯನೊಂದಿಗೆ ನದಿಯ ದಡದಲ್ಲಿ ಕುಳಿತು ಮಾತನಾಡಿದ. ನೀರು ಗೊರಕೆ ಮತ್ತು ಕಂದು ಬಣ್ಣದಲ್ಲಿತ್ತು. ಸೂರ್ಯ, ಇದರ ಹಿಂದೆ ದೊಡ್ಡದಾದ ಏನೋ ನಡೆಯುತ್ತಿದೆ. ಲಾಕೆಟ್ಗಳು, ಕೊಲೆಗಳು, ಈ ಒಡಂಬಡಿಕೆ ಎಲ್ಲವೂ ಸಂಬಂಧಿಸಿದೆ. ಸೂರ್ಯ ಗಂಟಿಕ್ಕಿ ನೀರಿಗೆ ಕಲ್ಲನ್ನು ಎಸೆದ. ನೀನು ಆಳವಾಗಿ ಒಳಗೆ ಹೋಗಿದ್ದೀಯಾ ರವಿ? ಇದು ಹಳೆಯ ನಿಧಿಯ ಬಗ್ಗೆ ಆಗಿದ್ದರೆ ಜನರು ಅದನ್ನು ಹೂಳಿಡಲು ಕೊಲೆ ಮಾಡುತ್ತಾರೆ. ನೀನು ಹಿಂದೆ ಸರಿಯಬೇಕು. ಆದರೆ ರವಿ ಸಾಧ್ಯವಿರಲಿಲ್ಲ. ಲಕ್ಷ್ಮಿಯ ಜೀವ ಅಪಾಯದಲ್ಲಿರಬಹುದು. ಅವನು ಗ್ರಾಮದ ಅತ್ಯಂತ ಹಿರಿಯ ನಿವಾಸಿ ಪದ್ಮಿನಿ ಅಮ್ಮನನ್ನು ಭೇಟಿಯಾಗಲು ನಿರ್ಧರಿಸಿದ, ವೇಮುಲಪಾಡಿನ ತುದಿಯ ಒಡೆದಿರುವ ಕುಟೀರದಲ್ಲಿ ವಾಸಿಸುವ ದುರ್ಬಲ ಮಹಿಳೆ. ಅವಳು ತನ್ನ ಗೂಢಕತೆಯ ಕತೆಗಳಿಗೆ ಮತ್ತು ಗ್ರಾಮದ ಭೂತಕಾಲದ ಸೂಕ್ಷ್ಮ ಜ್ಞಾಪಕಕ್ಕೆ ಹೆಸರುವಾಸಿಯಾಗಿದ್ದಳು. ಪದ್ಮಿನಿಯ ಕುಟೀರದಿಂದ ಧೂಪದ ಮತ್ತು ಕೊಳೆತ ವಾಸನೆ ಬಂದಿತು. ಅವಳ ಕಣ್ಣುಗಳು ವಯಸ್ಸಿನಿಂದ ಮಿಲ್ಕಿಯಾಗಿದ್ದವು, ರವಿಯನ್ನು ಭೇದಿಸುವಂತೆ ಕಾಣುತ್ತಿದ್ದವು. ಅವನು ಅಂಜಲಿ ಎಂದು ಕೆತ್ತಲಾದ ಲಾಕೆಟ್ನ್ನು ತೋರಿಸಿದಾಗ, ಇದು ಲಕ್ಷ್ಮಿಯ ಜವಳಿಗೆ ಸೇರಿದ್ದು ಎಂದು ಅವನು ಹೇಳಿದ. ನಾನು ಇದನ್ನು ಸಮಾಧಿಯಲ್ಲಿ ಕಂಡೆ. ಪದ್ಮಿನಿಯ ಕೈಗಳು ನಡುಗಿದವು ಅವಳು ಅದನ್ನು ಮುಟ್ಟಿದಾಗ. ಸಹೋದರಿಯರ ಲಾಕೆಟ್ಗಳು ಎಂದು ಅವಳು ಗೊಣಗಿದಳು. ರೆಡ್ಡಿ ಜವಳಿಗಳಿಗಾಗಿ ಒಬ್ಬ ಬೆಳ್ಳಿಯ ಕೆಲಸಗಾರನಿಂದ ರಚಿತವಾಯಿತು. ಆದರೆ ಅಂಜಲಿ, ಅವಳು ಮುಳುಗಲಿಲ್ಲ, ಅವಳನ್ನು ಮೌನಗೊಳಿಸಲಾಯಿತು. ಹಾವು ಮತ್ತು ಚೂರಿ ಸುಳ್ಳು ಹೇಳುವುದಿಲ್ಲ. ರವಿಯ ಹೃದಯ ಧಡಕ್ ಎಂದಿತು. ಮೌನಗೊಳಿಸಲಾಯಿತಾ? ಯಾರಿಂದ? ಪದ್ಮಿನಿ ಹತ್ತಿರಕ್ಕೆ ಬಾಗಿದಳು, ಅವಳ ಧ್ವನಿ ಒರಟಾಗಿತ್ತು. ಒಡಂಬಡಿಕೆ ರಕ್ಷಕರು. ಅವರು ನದಿಯ ಭೂಮಿಗಳ ರಹಸ್ಯವನ್ನು ಕಾಯುತ್ತಾರೆ. ಅಂಜಲಿ ತುಂಬಾ ಹತ್ತಿರಕ್ಕೆ ಬಂದಿದ್ದಳು. ಈಗ ನೀನು ಗುರಿಯಾಗಿದ್ದೀಯ, ಹುಡುಗ. ಅವನು ಇನ್ನಷ್ಟು ಕೇಳುವ ಮೊದಲು ಹೊರಗಿನಿಂದ ದೊಡ್ಡ ಶಬ್ದವಾಯಿತು. ರವಿ ಹೊರಗೆ ಓಡಿದಾಗ ಪದ್ಮಿನಿಯ ಕುಟೀರದ ಬಳಿ ಬೆಂಕಿಯ ಜ್ವಾಲೆ ಕಾಣಿಸಿತು. ಒಣಗಿದ ತಾಳೆ ಎಲೆಗಳ ರಾಶಿಯನ್ನು ಬೆಂಕಿಗೆ ಇಡಲಾಗಿತ್ತು. ಜ್ವಾಲೆಯ ಜೊತೆಗೆ ಅವನು ಮತ್ತೆ ಕಂಡ ಮುಸುಕುಗೊಂಗುರದ ವ್ಯಕ್ತಿ ದೂರದ ಬೆಟ್ಟದ ಮೇಲೆ ನಿಂತು ನೋಡುತ್ತಿತ್ತು. ಅವನು ಬೆನ್ನಟ್ಟಿದ, ಆದರೆ ಆ ವ್ಯಕ್ತಿ ರಾತ್ರಿಯಲ್ಲಿ ಕಾಣೆಯಾಯಿತು. ಮರಳಿದಾಗ ಪದ್ಮಿನಿ ಕಾಣೆಯಾಗಿದ್ದಳು. ಅವಳ ಕುಟೀರ ಖಾಲಿಯಾಗಿತ್ತು. ಕೇವಲ ಒಂದು ಸುಳಿವು ಮಾತ್ರ ಇತ್ತು. ಒಂದು ಬಟ್ಟೆಯ ತುಂಡಿನ ಮೇಲೆ ಒರಟಾಗಿ ಚಿತ್ರಿಸಲಾದ ನಕ್ಷೆ ನದಿಯನ್ನು ಮತ್ತು the Walt ಎಂದು ಗುರುತಿಸಲಾದ ಸ್ಥಳವನ್ನು ತೋರಿಸುತ್ತಿತ್ತು. ರವಿ ನಕ್ಷೆಯನ್ನು ತನ್ನ ಬಳಿ ಇಟ್ಟುಕೊಂಡ. ಅವನ ನಿರ್ಧಾರ ಗಟ್ಟಿಯಾಯಿತು. ಲಕ್ಷ್ಮಿಗಾಗಿ, ಅಂಜಲಿಗಾಗಿ, ತನಗಾಗಿ ಸತ್ಯವನ್ನು ಕಂಡುಕೊಳ್ಳುವೆನೆಂದು. ಪ್ರಭಾತದಲ್ಲಿ ನದಿಯನ್ನು ತನಿಖೆ ಮಾಡಲು ತಯಾರಾಗುತ್ತಿದ್ದಾಗ ಸೂರ್ಯ ಉಸಿರಾಡುತ್ತಾ ಅವನ ಕುಟೀರಕ್ಕೆ ಓಡಿ ಬಂದ.
ರವಿ, ಇನ್ನೊಂದು ಶವ ಕಂಡುಬಂದಿದೆ. ಇದು ಪದ್ಮಿನಿ ಅಮ್ಮ ದೇವಸ್ಥಾನದ ಬಳಿ ಚಾಕುವಿನಿಂದ ಇರಿಯಲಾಗಿದೆ. ರವಿಯ ರಕ್ತ ತಣ್ಣಗಾಯಿತು. ಆದರೆ ನಿಜವಾದ ತಿರುವು ಸೂರ್ಯ ಒಂದು ರಕ್ತಸಿಕ್ತ ಟಿಪ್ಪಣಿಯನ್ನು ತೋರಿಸಿದಾಗ ಬಂದಿತು. ಅದನ್ನು ಪದ್ಮಿನಿಯ ಶವದ ಬಳಿ ಕಂಡಿದ್ದರು. The Walt ಹೂಳಲ್ಪಟ್ಟಿದೆ. ರವಿ, ನೀನು ಮುಂದಿನವನು. ಮತ್ತು ನಂತರ ಪದ್ಮಿನಿಯ ಶವದ ಪಕ್ಕದ ಮಣ್ಣಿನಲ್ಲಿ ಮೂರನೇ ಲಾಕೆಟ್ ಕಾಣಿಸಿತು. ಇದು ಸೂರ್ಯ ಎಂದು ಕೆತ್ತಲಾಗಿತ್ತು.